ಶ್ರೀಯುತ ಎಂ ಇ ಮಾಮನ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಫ್ಯಾಕ್ಸ್ನ ಅಧ್ಯಕ್ಷರು ಆಗಿರುವ ಶ್ರೀಯುತ ಚೀರಂಡ ಕಂದ ಸುಬ್ಬಯ್ಯ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ
ಚೆನ್ನಾಗಿದೆ ಸರ್. ಸರಿ, ಯಾವತ್ತು ನೀವು ನಮ್ಮೂರಿಗೆ ಬರ್ತೀರಿ, ಯಾವತ್ತು ನಾವು ನಿಮ್ಮೂರಿಗೆ ಬಂದಿದ್ದೀವಿ ಅಲ್ಲ ಸರ್?
ಎಲ್ಲ ತಮಗೆ ಬರ್ತಕ್ಕಂಥ ಎಲ್ಲ ಆದಾಯವನ್ನು ಕೂಡ ಸರ್ಕಾರಿ ಶಾಲೆಗಳಿಗೆ ಹಾಗೂ ಆರ್ಥಿಕವಾಗಿ ಹಿಂದುಳಿದವರಿಗೆ ನೀಡುವ ಮೂಲಕ ಸಮಾಜ ಸೇವೆಯಲ್ಲಿ ಎಲ್ಲರಿಗಿಂತ ಮುಂಚೂಣಿಯಲ್ಲಿರುವ ಹಿರಿಯ ಜೀವ. ಈಗ ಒಕ್ಕೂಟದ ಧ್ಯೇಯ ಗೀತೆಯನ್ನ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ.
ಜನ್ಮ ತಳೆದಿಹ ಸಂಘವು ನೊಂದು ಬೆಂದ ಜೀವಗಳಿಗೆ ತೃಪ್ತಿ ನೀಡುವ ಕೆಲಸ ನಮ್ಮದು. ಮಾನವೀಯತೆ ತುಂಬಿ ನಿಂತಿದೆ, ಬಂದು ನೋಡಿರಿ ಮಾನ್ಯರೇ. ರೋಗದಿಂದ ಬಳಲುತ್ತಿರುವ ಬಡವರನ್ನು ಕಂಡು ಹಿಡಿದು ನೆರವು ನೀಡುವ ಗುರಿಯು ನಮ್ಮದು. ಕರವ ಜೋಡಿಸ ಬನ್ನಿರಿ. ವೃದ್ಧರಿರಲಿ ಅಶಕ್ತರಿರಲಿ, ನಡೆಯಲಾಗದ ಯಾರೇ ಇರಲಿ, ಗಂಡು ಹೆಣ್ಣು ಎಂದು ನೋಡದೆ ನ್ಯಾಯದಿಂದಲೇ ಪೊರೆವೆವು. ಮಾನವೀಯ ಸ್ನೇಹ ನಮ್ಮದು, ರಾಜಕೀಯ ನಮಗೆ ಹಿಡಿಸದು. ಕರುಣೆಯಿಂದಲೇ ಸೇವೆಗೈವೆವು, ಜಾತಿ ಭೇದವ ನೋಡದೆ ಎಲ್ಲ ವರ್ಗದ ಮಂದಿ ಇರುವೆವು, ಪ್ರೀತಿ ಭಾವದಿ ಸಾಗುತ್ತಿರುವೆವು. ಅರ್ಹ ಜೀವಿಗೆ ನೆರವು ನೀಡುವ ಏಕ ಗುರಿಯದು ನಮ್ಮದು. ಬನ್ನಿ ಗೆಳೆಯರೆ, ನಾಡಿನಿರಿಯರೆ, ಮಾನವೀಯತೆ ಮೆರೆಯುವ, ಮೇಲು ಕೀಳು ಭಾವ ತೋರದೆ ಏಕತೆಯಲ್ಲಿ ಸಾಗುವ, ಏಕತೆಯಲ್ಲಿ ಸಾಗುವ, ಏಕತೆಯಲ್ಲಿ ಸಾಗುವ.
ಸಬಲೀಕರಣ ಹೊಂದಬೇಕು ಅಂತಂದ್ರೆ ಶಿಕ್ಷಣ ಮುಖ್ಯ. ಅದರಲ್ಲೂ ಶಿಕ್ಷಣದಿಂದ ಯಾರು ಕೂಡ ವಂಚಿತರಾಗಬಾರ್ದು ಅಂತ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳ್ತಾ ಶ್ರೀಯುತ ಚೀರಂಡ ಚಂಗಪ್ಪ ಅವರು ಒಕ್ಕೂಟದ ಅಡ್ಮಿನ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವರು ಕಾರ್ಯಕ್ರಮದಲ್ಲಿ ನೆರೆದಿರುವ ಎಲ್ಲರನ್ನ ಸ್ವಾಗತಿಸಬೇಕು. ಧನ್ಯವಾದಗಳು.
ಅಡ್ಮಿನ್ಗಳಿಗೆ ಹಾಗೂ ನಮ್ಮ ಎಲ್ಲ ಪ್ರತಿನಿಧಿಗಳಿಗೆ ಇಲ್ಲಿ ನೆರೆದಿರತಕ್ಕಂಥ ಸರ್ವರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೂ ಇಂದಿನ.